Hi friends, ಇವತ್ತು ನಾನು ಮೊಬೈಲಲ್ಲಿ ಒಂದು ಇಂಪಾರ್ಟೆಂಟ್ ಸೆಟ್ಟಿಂಗ್ಸು, ಅದೇನಪ್ಪ ಅಂತಂದರೆ ಎಮರ್ಜೆನ್ಸಿ ಕಾಲ್ ಸೆಟ್ಟಿಂಗ್ಸು. ಈ ಸೆಟ್ಟಿಂಗ್ಸ್ ಎಷ್ಟು ಇಂಪಾರ್ಟೆಂಟು ಅಂತಂದರೆ, ನೋಡಿ, ನೀವೇ ಎಲ್ಲಾದರೂ ಬಿಸಿಲಲ್ಲಿ ಹೋಗ್ತಾ ಇರ್ತೀರಾ, ಮೂರ್ಛೆ ಬಂದು ಬಿದ್ದೋಗ್ತೀರಾ, ಬಿಸಿಲು ತಡ್ಕೊಳಕ್ಕಾಗಲ್ಲ, ಅದಕ್ಕೆ ಬಿದ್ದೋಗ್ಬಿಡ್ತೀರಾ. ಯಾರಾದರೂ ಹೆಲ್ಪ್ ಮಾಡೋಕ್ಕೆ ಬರ್ತಾರೆ, ಏನೂ ಸಿಗಲ್ಲ. ಇಲ್ಲ, ಇದಕ್ಕಿಂತ ಒಂದು ಇಂಪಾರ್ಟೆಂಟು ಅಂತ ಅಂದರೆ, ನಾನೇ ಎಲ್ಲಾದರೂ ಹೋಗ್ತಾ ಇರ್ತೀನಿ ವೆಹಿಕಲಲ್ಲಿ, ಆಕ್ಸಿಡೆಂಟ್ ಆಗೋಯ್ತು, ತುಂಬಾ ರಕ್ತ ಹೋಯ್ತು, ಯಾರಾದರೂ ದಾರಿ ಹೋಗ್ರು ಬರ್ತಾರೆ ಹೆಲ್ಪ್ ಮಾಡೋದಕ್ಕೆ, ಬಟ್ ಎಲ್ಲ ಚೆಕ್ ಮಾಡ್ತಾರೆ, ಏನೂ ಸಿಗಲ್ಲ. ಅಡ್ರೆಸ್ಸು, ಮೊಬೈಲ್ ನಂಬರು ಎಲ್ಲ ಇವತ್ತಿನ ಕಾಲದಲ್ಲಿ ಏನು ಅಂತಂದರೆ ಪ್ರತಿಯೊಂದೂ ಅಮೌಂಟಿಂದ ಹಿಡ್ಕೊಂಡು ಫೋನಲ್ಲೇ ಇರುತ್ತೆ. ನೋಡ್ತಾರೆ, ಪ್ಯಾಟ್ರನ್ ಇರುತ್ತೆ, ಪಾಸ್ವರ್ಡ್ ಇರುತ್ತೆ, ಇಲ್ಲ ಫಿಂಗರ್ ಇರುತ್ತೆ, ಏನೂ ಮಾಡಲಿಕ್ಕಾಗಲ್ಲ. ಇಂಥ ಟೈಮಲ್ಲಿ ಈ ಎಮರ್ಜೆನ್ಸಿ ಕಾಲ್ ಅನ್ನೋದು ಉಪಯೋಗಕ್ಕೆ ಬರುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತಂದರೆ, ಈ ಎಮರ್ಜೆನ್ಸಿ ಕಾಲ್ನ ಪ್ರತಿಯೊಬ್ಬರು ಸೆಟ್ ಮಾಡಿಕೊಂಡ್ರೆ ಇಂಥ ಎಮರ್ಜೆನ್ಸಿ ಟೈಮಲ್ಲಿ, ತುಂಬಾ ಎಮರ್ಜೆನ್ಸಿ ಟೈಮಲ್ಲಿ ಇದು ಉಪಯೋಗಕ್ಕೆ ಬರುತ್ತೆ. ಎಮರ್ಜೆನ್ಸಿ ಕಾಲ್ ಸೆಟ್ ಮಾಡ್ಕೋಬೇಕು ಅಂತಂದರೆ ಮೊಬೈಲ್ ತೊಗೊಂಡು ಸೆಟ್ಟಿಂಗ್ಸ್ಗೆ ಎಂಟರ್ ಆಗಿ, ಸೆಟ್ಟಿಂಗ್ಸ್ಗೆ ಎಂಟರ್ ಆದಮೇಲೆ ಇಲ್ಲಿ ಸೇಫ್ಟಿ ಆ್ಯಂಡ್ ಎಮರ್ಜೆನ್ಸಿ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದ್ದಾದಮೇಲೆ ಇಲ್ಲಿ ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ಅಂತ ಇದೆಯಲ್ಲ, ಅದನ್ನು ಓಪನ್ ಮಾಡಿ. ಈ ಓಪನ್ ಮಾಡಿದ್ದಾದಮೇಲೆ ಇಲ್ಲಿ ನೋಡಿ, ಇಲ್ಲಿ ಓಪನ್ ಆನ್ ಲಾಕ್ ಸ್ಕ್ರೀನ್ ಅಂತ ಇದೆಯಲ್ಲ, ಇದು ಆಫಲ್ಲಿರುತ್ತೆ, ಆನ್ ಮಾಡ್ಕೊಳ್ಳಿ. ಟರ್ನ್ ಆನ್ ಮಾಡಿದ ಮೇಲೆ ಇಲ್ಲಿ ಪ್ಲಸ್ ಐಕಾನ್ ಇದೆಯಲ್ಲ, ಈ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಕಾಂಟ್ಯಾಕ್ಟ್ಸೂ ಡಿಸ್ಪ್ಲೇ ಆಗುತ್ತೆ. ಈ ಡಿಸ್ಪ್ಲೇ ಆದಮೇಲೆ ನಿಮ್ಗೆ ಎಮರ್ಜೆನ್ಸಿ ಕಾಂಟ್ಯಾಕ್ಟ್ಸ್ ಯಾವ್ಯಾವ ನಂಬರ್ ಬೇಕೋ ಆ ನಂಬರ್ನೆಲ್ಲ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಡನ್ ಅಂತ ಕೊಡಿ. ಆ ಡನ್ ಅಂತ ಕೊಟ್ಟಾದ್ಮೇಲೆ ನೋಡಿ, ಇಲ್ಲಿ ಆ ಎಮರ್ಜೆನ್ಸಿ ಕಾಂಟ್ಯಾಕ್ಟ್ಸ್ ಎಲ್ಲ ಸೇವ್ ಆಗಿರುತ್ತೆ. ಬ್ಯಾಕ್ ಬನ್ನಿ. ಬ್ಯಾಕ್ ಬಂದು ನೀವು ಸ್ಕ್ರೀನ್ನ ಲಾಕ್ ಮಾಡಿಕೊಂಡು ನೀವು ಬೇಕಾದ್ರೆ ಇದನ್ನು, ಅಂದರೆ ಲಾಕ್ ಸ್ಕ್ರೀನಲ್ಲಿ ಎಮರ್ಜೆನ್ಸಿ ಕಾಲ್ಗೆ ಹೋಗ್ಬಿಟ್ಟು ನೋಡಿ, ಈ ಎಮರ್ಜೆನ್ಸಿ ಕಾಲ್ ಓಪನ್ ಮಾಡಿದ್ರೆ ನೋಡಿ ಇಲ್ಲಿ ಎಮರ್ಜೆನ್ಸಿ ಕಾಂಟ್ಯಾಕ್ಟ್ಸ್ ಇರುತ್ತೆ. ಇದನ್ನು ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಬೇಕಾದ್ರೆ ನೀವು ಚೆಕ್ ಮಾಡ್ಕೋಬೋದು, ಎಮರ್ ನಾನು ಮಾಡಿರ್ತಕ್ಕಂಥ ಸೆಟ್ಟಿಂಗ್ಸ್ ಕರೆಕ್ಟ್ ಆಗಿದೆಯಾ ಇಲ್ವಾ ಅಂತೇಳಿ.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ನಮ್ಮ ವಿಡಿಯೋನ ಸಪೋರ್ಟ್ ಮಾಡಿ. Thank you for watching our video.